ನೋಡ್ರಿ ನೋಡು, ನೆನ್ನೆ ಮೊನ್ನೆ ಬಂದಳೋಸ್ಕರ ಎತ್ತವ್ವ ಅಪ್ಪನ ಬೆಲೆ ಇಲ್ದಾನೆ ಹೆಂಗೆ ಮಾತಾಡ್ಬಿಟ್ಟು ಹೋದ ಅಂತ. ಹಾಂ, ಯಾವ ಥರ ಮಾತಾಡ್ಬಿಟ್ಟು ಹೋದ ನೋಡು. ಹಿಂಗೆ ನಿನ್ನ ಮಗ ಬುದ್ಧಿ ಕಲ್ತಿರೋದು ನೋಡ್ದ ಯಾವ ಥರ ಅಂತ. ಈ ನನ್ನ ಮಗ ಇವನು ಇವ್ನು ನಿಜಕ್ಕೂ ನಮ್ಗೆ ನೋಡ್ಕೊಂಡಂಗಾಯ್ತಾ? ಅದೇ ಮೊದಲು ಹೇಳಿಲ್ವಾ, ಒಂದು ಕಣ್ಣು ಕಣ್ಣಲ್ಲ ಒಬ್ಬ ಮಗ ಮಗ ಅಲ್ಲ ಅಂತ. ಇವನೇ ನನ್ನೇ ಏನೇ ಮಾಡೋದು ನಾನೇ ಗತಿ ಇವ್ರಿಗೆ ಇನ್ಯಾರು ಗತಿ ಅನ್ನಂಗೆ ಆಡ್ತಾವ್ ಇವನು. ಇವ್ನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ. ಇವ್ನು ಹಿಂಗಾದ್ರೆ ಅವಳು ಒಸಿ ಅಗ್ರ ತಿಳ್ಕೊಂಡಳು ಇವನ್ನ, ಒಸಿ ಅಗ್ರ ತಿಳ್ಕೊಂಡಳ್ರಿ ಇವನ್ನ. ಇವ್ನು ದುಂಡು ಹಾಳಾಗನ್ ದುಂಡು. ಈ ನನ್ನ ಮಗ ಮಾಡ್ಕೊಂಡಿರೋ ಕೆಲಸ ಯಾವ ಕೆಲಸ ಮಾಡ್ಕೊಂಡ ನೋಡು. ಹಾಂ, ಅವಳೇ ಹೇಳ್ಬಿಟ್ಲಂತೆ ಸಂಬಳ ತಂದು ಕೊಟ್ಬಿಟ್ಟು ನನ್ನ ಕೈಲಿ ಅಂತ. ಅದಕ್ಕೆ ಇವನು ಸುಮ್ಮನೆ ಆಗ್ಬಿಟ್ನಂತೆ. ಎಷ್ಟ್ರ ಮಟ್ಟಿಗೆ ಮಾತಾಡೋನು ಎಲ್ಲಾರು ಅಲ್ಲೇ ಮಕ ಸೇರ್ಸಿ ಹೊಡೆದ್ಬಿಟ್ಟು ಬರ್ದಾನೆ ಬಿಟ್ಟು ಯಾವ ಥರ ಮಾತಾಡ್ತಾ ನೋಡು. ಅವಳ ಕಡೆಗೆ ಸಪೋರ್ಟಾಗಿ ಅವಳೇ ಸರಿ ಅನ್ನೋ ರೀತಿಲಿ. ಅವಳೇ ಸರಿ ಅಲ್ವಾ ಇವನಿಗೆ? ನಾವು ಸರಿಲ್ಲ, ಅವಳೇ ಸರಿ. ಇವನು ಹೇಗೆ ತೆಗಿಷ್ಟು ಬೆಂಕಿ ಕೈ ಇವನ, ಇವನು ಬುದ್ಧಿ ಕಲ್ತಿ ಯಾವ ಬುದ್ಧಿ ಅಂತ ಕಲ್ತಿದ್ದಾನೆ ಇವನು? ಇವ್ನು ಬಾಯಲ್ಲಿ ಇಟ್ಟಾಕ ಇವನ ಯಾವ ಬುದ್ಧಿ ಕಲ್ತಿದ್ದಾನೆ ಮರೇ ಇವನು? ಎಲ್ಲಾರು ಯಾಕಂಗಂದಿ ನೀನು? ನಮ್ಮ ಮನೆಗೆ ಬಂದು ನೋಡ್ಕೊಳ್ಳ, ನಮ್ಮ ಅವ್ವ ಅಪ್ಪರು ಅಡುಗೆ ಮಾಡಿಕ್ಕೋರಿಲ್ದಾನೆ, ಯಾರು ಮಾಡಿಕ್ಕೋರು ನೀನು ಮಾಡ್ದಾನೆಯ ಅನ್ನೋ ಹೇಳಷ್ಟು ಇತ್ತಿತ್ತಿಲ್ಲ ಇವನು. ಹೇಳ್ಬೇಕಾಗಿತ್ತು, ಹೇಳ್ಬಿಟ್ಟು ಬಂದ್ರು ಬಾ ಬರ್ದರಿರು ಹೋಗು ನಿನ್ನಂತೇಳಿ ಎಷ್ಟು ಜನ ಬೇಕು ಅಂತ ಉಗಿದ್ಬಿಟ್ಟು ಬರ್ದಾನೆ ಬಿಟ್ಟು ಅವಳು ಹೇಳಿದ್ಕೆ ಕೋಲೆ ಬಸ್ಸನ್ನ ತಲೆ ಆಡ್ಸ್ಕೊಂಡ್ಬಿಟ್ಟಿದ್ದಾನಂತೆ ನನ್ನ ಮಗ ಇವನು. ಇವನು ಅದ್ ಬಸ್ಸಲ್ಲಿ ಇಟ್ಕೊಂಡು ಇವನು ಬಾಳಿಸ್ದಂಗೆ ಆಯ್ತು ನೋಡ್ಕೊ. ಅವಳಂತ ಮರಿ ಅಂತ ಗೊತ್ತಿಲ್ಲ. ಮೊದಲೇ ಅವ್ರು ಸರಿಯಾಗಿದ್ರಲ್ವ, ಮಕ್ಕಳು ಸರಿಯಾಗಿರೋಕೆ ಮಗಳನ್ನ ಯಾವಾಗ ಬುದ್ಧಿ ಕಲ್ಸಕ್ಕೆ ಅವಳು. ಆ ಮುಂಡೆನೆಯ ಎರಡು ಮಕ್ಕಳನ್ನು ಕಾನ್ ಬಿಟ್ಬಿಟ್ಟು ಹೋಗಿ ಇನ್ನೊಬ್ಬನ ಮದುವೆ ಆಗಿರೋಳಲ್ವಾ ಅಂತ ರೊಟ್ಟೆ ನೋಡ್ತಾವೆ ಇನ್ಯಾಂಗ ಅದಾವು ಹಂಗೆ ಬುದ್ಧಿ ಕಲಿಯೋದು. ಯೋಗ್ಯತೆಗಿಷ್ಟು ಬೆಂಕಿ ಇಕ್ಕ. ಈ ನನ್ನ ಮಗ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು, ಮನೇನೆ ಸರಿಯಾಗಿರೋದು ಸುಮ್ಕಿರಿ. ಈ ನನ್ನ ಮಗನಿಗೆ ಏನು ಮಾಡನೆ ಅಂತ ನನಗೆ ಒಸಿ ಹತ್ತಿ ಬೈತಲ್ಲ. ಅಲ್ಲ, ನಮ್ಮ ಅವನು ನಮ್ಮ ಅಪ್ಪನ ಇಷ್ಟೊಂದು ಬೇಜಾರು ಮಾಡ್ಕೊಂಡವ್ರೆ, ಹೆಂಗೆ ನಾನು ಹೋಗೋದು ಒಸಿ ಸಮಾಧಾನ ಮಾಡೋದಂದ್ರೆ ಬಿಟ್ಟು ಕರ್ದಿ ಕೊಸಾರ್ ಹೋಯ್ತಾನಲ್ಲ ಇವನು. ಇವತ್ತು ಹೆಂಗೆ ಹೋಗೋ ನೀವು ನಾಳೆ ದಿವಸಕ್ಕೆ ಇವನು ನಮ್ಮನ್ನ ನೋಡ್ಕೊಂಡಂಗೆ ಆಯ್ತಾ, ಇವನು ಇಟ್ಟಾಕ್ದಂಗೆ ಆಯ್ತಾ ನಮಗೆ? ಈ ನನ್ನ ಮಗ ಈ ಬುದ್ಧಿ ಕಲ್ತಿರ ನೀನು? ಇವ್ನು ಜನ್ಮಕ್ಕೆ ಬೆಂಕಿ ಕಕ್ಕನ್ ಹೋಗು ಇವನು. ಇವ್ನು ಸಣ್ಣಕ್ಕಿ ಬಾಯಲ್ಲಿ ಮುಣ್ಣಾಕ ಇವನು ಬುದ್ಧಿ ಕಲ್ತಿ. ಅಲ್ಲ, ಯಾವ ಥರ ಬುದ್ಧಿ ಕಲ್ತಾವ ನೋಡು, ಯಾವ ಥರ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು ಸಣ್ಣಕ್ಕಿ ಬಾಯಲ್ಲಿ ಮುಣ್ಣಾಕ ಇವನ್ನ. ಹಾಂ, ನೀನು ನೀನು ಎಲ್ಲಕ್ಕಿಂತ ಹೆಚ್ಚು ನೀನು ಬಿಟ್ಕೊಂಡು ಕೂತಿದೀಯ ಅವನ್ನ. ಅವನು ಆಡ್ದಂಗೆ ಆಡ್ಲಿ ಕುಣ್ದಂಗೆ ಕುಣಿಲಿ ಅಂದ್ಬಿಟ್ಟು ನಿನ್ನ ಎದ್ರಿಕೆ ಭಯ ಇದ್ದಿದ್ರೆ ಹೊಸಿಯ ಅವನು ಸಿಯಾ ತೊಟ್ಟೆಗೆ ಬುದ್ಧಿ ಕಲೇನೋನು. ನಿನ್ನ ಎದ್ರಿಕೆ ಭಯ ಇಲ್ದ ಹೊತ್ತಿಗೆ ಹಿಂಗೆ ಆಡೋದು ಇವನು. ಏನಾರು ಮಾಡ್ಕೋಗ್ರಪ್ಪ, ನಮ್ಗೇನು ನಮ್ಮ ಮಾತು ಅಂದ್ರೆ ನಿಮ್ಗೆ ಹಿಡಿಯಕ್ಕಿಲ್ಲ, ಅದೇನು ಬೇಕು ಮಾಡ್ಕೋಗಿ ಅತ್ತಾಗೆ.
ಏನಾರು ಮಾಡ್ಕೊಳ್ಳಿ, ನಾನು ಏನು ಮಾತಾಡೋಕ್ಕಿಲ್ಲ. ನೀನು ಈಗೆಲ್ಲ ಹಿಡ್ದು ಇಟ್ಕೊಳ್ಳೋಕೆ ಅವತ್ತೇ ಜ್ಞಾನ ಇರಬೇಕಾಗಿತ್ತು ನಿನಗೆ. ನೀನು ಯಾವ ಓದೋದು ಬೇಡ, ಯಾವ ಕೆಲಸ ತಗೊಳ್ಳೋದು ಬೇಡ, ಬಂದು ಮುರುವದಿಂದ ಅವಳನ್ನ ಕರ್ಕೊಬಂದು ಇಸ್ಕೊಂಡು ಆರಾಮ ಮಾಡ್ಲಾ ಅಂತ ಹೇಳಿದ್ರೆ ನೀನು ಇವತ್ತು ಅವನು ಹೆಚ್ಕೊಳಂಗಿಲ್ಲ, ಅವಳು ಹೆಚ್ಕೊಳಂಗಿಲ್ಲ. ಇವ್ನಿಗೇನೋ ಕೆಲಸ ಸಿಗ್ತದೆ ಅಂತ ಆಸೆ ಮಾಡಿಬಿಟ್ಟು ದುಡ್ಡು ಇರೋ ಬರೋದೆಲ್ಲ ಕಟ್ಸ್ಬಿಟ್ಟು ಇವತ್ತು ಕೆಲಸ ಕೊಡಿಸ್ಬಿಟ್ಟು ಇವನು ಇನ್ನು ತಿರ್ಕ ಬೊಗಳಕ್ಕೆ ನಿಂತವನಲ್ಲ ಇವನು. ಹೆಂಗೆ ಮಾಡಬೇಕು? ಇರೋ ನಮ್ಮ ಮಗ ಅನ್ಕೊಂಡು ನಾವೇ ಅವು ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ನಮ್ಮ ಮಕ್ಳು ಅನ್ಕೊಂಡು ನಾವು ಆಸೆ ಮಾಡ್ಕೊ ಬಂದ್ರು ಇವರು ಉಳ್ಸ್ಕೊಳ್ಳೋ ಯೋಗ್ಯತೆ ಇಲ್ವಲ್ಲ ಇವಕ್ಕೆ. ಬಡಿಯೋತಕ್ಕೆ ಏನು ಮಾಡ್ಬೇಕು ಹೇಳು ಮತ್ತೆ?
ಕಾಣೆ ಕಾಣೆ ಅವನು ಭಾಳ ಸಾದ್ರ ಕೊಟ್ಟಾನಕತ್ ಬಿಡಿ ಅವಳಿಗೆ. ಅಲ್ಲ ಕಣ್ರಿ, ನಾನು ಹೇಳೋದೊಂದು, ಇವನು ಹೇಳ್ದಂಗೆ ಅವಳು ಕೇಳ್ಕೊಂಡಿರ್ಬೇಕು, ಅವಳು ಹೇಳ್ದಂಗೆ ಇವ್ನು ಕೇಳ್ಕೊಂಡಿರ್ಬೇಕು. ಇವ್ನು ಸಂಬಳ ಹಾಕೊಂಡಂತೆ, ಇಲ್ಲ ನೀನೇ ಹಾಕ್ಬಿಡು ಅನ್ಲತ್ತೆ, ಅದಕ್ಕೆ ಬಂದ್ಬಿಟ್ನಂತೆ. ಇವನೇನು ಸಾಮಾನ್ಯದ ಮಳ್ಳು ನನ್ನ ಮಗ ಅಲ್ಲಕತ್ ಕೂತ್ಕೋ. ಇವನೇನು ಸಾಮಾನ್ಯದನಲ್ಲ, ಇವನಿಗೆ ಎತ್ತವ್ವ ಅಪ್ಪ ಮುಖ್ಯ ಅಲ್ಲ, ಇವನಿಗೆ ಅವಳೇ ಮುಖ್ಯ.
ಸುಮ್ಮನೆ ನಮ್ಮ ಕುಟಂಗೆ ಅನ್ನೋದು, ಫೋನ್ ಮಾಡಕ್ಕಿಲ್ಲ ಕಣಮ್ಮ, ನಾನು ಕೊಟ್ಟು ಮಾತಾಡಕ್ಕಿಲ್ಲ ಅವಳು ಕೊಟ್ಟೆ ವಾರಕ್ಕೊಂದ್ಸತಿ ಮಾತಾಡ್ತೀನಿ ಅಂತ ಸುಳ್ಳು ಸುಳ್ಳು ನನ್ನ ಮಗ ಹೇಳೋದು. ಒಂದು ಗಳಿಗೂ ಬಿಟ್ಟಿರಕ್ಕಿಲ್ಲ. ಫೋನ್ ಮಾಡಿ ಮಾತಾಡ್ತಾನೆ ಅವನು. ಫೋನ್ ಮಾಡಿ ಮಾತಾಡೋದು, ಕತೆ ಆಡೋದು, ಎಲ್ಲ ಮೀಟ್ ಮಾಡೋದು ಎಲ್ಲ ಅದೇ. ಸುಮ್ಮನೆ ಇಲ್ಲಿಗೆ ಬಾಲ ಮಗ ನೋಡಬೇಕು ಅಂದ್ರೆ ನನ್ನ ಕೆಲಸ ಕೆಲಸ ಅಂತಾನೆ ಬರ್ದಾನೆ ಇದ್ದಾನೆ, ಮೀಟ್ ಮಾಡ್ದಾನೆ ಇದ್ದಾರೆ ಇವರು. ಮೀಟ್ ಮಾಡ್ದಾನೆ ಮೀಟ್ ಮಾಡ್ದಂಗಿದ್ದಾರೆ ಹೇಳು. ಇವನು ಆಡ್ದಂಗೆಲ್ಲ ಆಡ್ಲಿ ಅನ್ಕೊಂಡು ನಾವು ಸುಮ್ಮನೆ ಕುತ್ಕೊಂಡ್ರೆ ಇವನು ನಮಗೆ ಸೇರಿಸ್ತಾನೆ ಸುಮ್ಕಿರು ರುದ್ರಾಶ್ರಮಕ್ಕೆ. ರುದ್ರಾಶ್ರಮಕ್ಕೆ ತಗೊಂಡೋಗಿ ಸೇರಿಸ್ಬಿಟ್ಟು ಬರ್ತಾನೆ ಸುಮ್ಕಿರಿಗೆ, ನಿನ್ಗೆ ಏನು ಗೊತ್ತು?
ಏನು ಮಾಡಂಗಿದ್ದದು ನಾವು, ಏನು ಮಾಡಂಗಿದ್ದದು ಹೇಳು? ಈಗ ಹೋಗಿ ಒಂದಲ್ಲ ಅಂತ ಎರಡು ಮೂರು ಸತಿ ಹೋಗಿ ಕೇಳುವಾಯ್ತು ಕಳಿಸ್ಕೊಡಿ ಅಂತ. ಅವ್ಳ ಕಡ್ಡಿ ತುಂಡಾದಾಗ ನಾನು ಬರೋಕಿಲ್ಲ ಈಗಲೇ ಅಂದ್ರೆ ಇನ್ನೇನು ಮಾಡಕ್ಕಿದ್ದದು? ಈ ಬಡಿದ ಏನೋ ನಮ್ಮ ಮಾತು ಕೇಳಿದ್ರೆ ನಾವು ಏನಾರು ಮಾಡ್ಬೋದಾಗಿತ್ತು, ಎಲ್ಲಾರು ಏನಂತ ನೋಡೇ ಮಾಡ್ಬೋದಾಗಿತ್ತು. ಈಗ ನೀನು ಬರೋಕಿಲ್ಲ ಕಣವ, ಈಗ ನೀನು ಬರೋಕಿಲ್ಲ ಅಂದ್ಬಿಟ್ಟು ನೀನು ಬರೋಗಂಟ ನಾವು ಕಾಯ್ಕೊ ಕೂತ್ಕೊಳಕ್ಕಾಯ್ಕಿಲ್ಲ. ನನ್ನ ಮಗನಿಗೆ ಇರ್ತಿ ಬೇಡವಾ, ನಮ್ಮ ಮನೇಲಿ ನಾನು ಸೊಸೆ ಅಡುಗೆ ಮಾಡಿಕರ್ ನಮ್ಗೆ ಬೇಕು ಅಂತ ನಾವು ಏನಾರು ಅನ್ಬೋದಾಗಿತ್ತು. ಇವತ್ತು ನಾವು ಏನು ಮಾತಾಡಂಗಿದ್ದದು? ಇವನೇ ಸರಿ ಇಲ್ವಲ್ಲ, ನಾನೇ ಇವ್ನು ನಾನೇ ಬಿಟ್ಟಿವ್ನಿ, ಕೆಲಸ ಮಾಡ್ಕೊಂಡಿರ್ಲಿ ಅಂದ್ಬಿಟ್ಟು ಹಂಗೆ ಹಿಂಗೆ ಅಂತ ಅಂತ ನಾವು ಹಂಗೆ ನಾವೇನು ಮಾಡಂಗಿದ್ದದು? ಅವ್ನು ಅವಳ ಕಡೆಗೆ ಮಾತಾಡಿದಾಗ ನಮ್ದು ಏನು ಲೆಕ್ಕಾಚಾರಕ್ಕೆ ಬರೋಕಿಲ್ಲ ಬಿಡು. ಇರೋ ಗಂಟೆ ಇರಲಿ, ಆ ಬಡ್ಡೆ ನಂಗೆ ಒಂದು ಕುಂಟೆ ಸಿಗ್ದಂಗೆ ಮಾಡ್ತೀನಿ ಬಿಡು. ನನಗೆ ನನಗೆ ಗೊತ್ತು ಕತೆ ನನಗೆ ಯಾವ ಥರ ಬುದ್ಧಿ ಕಲಿಸ್ಬೇಕು ಅಂತ. ಯಾವ್ದಾರು ಯಾರಿಗಾರು ಬರೆದು ಬಿಡ್ತೀನಿ ಕತೆ, ಯಾರಿಗಾರ ಬರೆದ್ಬಿಟ್ಟು ಒಂದು ಕುಂಟೆನೂ ಒಂದು ಮನೇನೂ ಸಿಗ್ಬಾರ್ದು, ಒಂದು ಕುಂಟೆ ಆಸ್ತಿನೂ ಸಿಗ್ಬಾರ್ದು, ಹಂಗೆ ಮಾಡ್ತೀನಿ ಕತೆ ಬಡ್ಡೆದನ್ಗೆ. ಅಲ್ಲ ಒಂದು ಗಳು ಕೂತ್ಕೊಂಡ ನೋಡು, ನಮಗಿಂತವ ಅವು ಅವಳೇ ಹೆಚ್ಚಾಗ್ಬಿಟ್ಟಿತ್ತ ಅವನಿಗೆ. ಹಾಂ, ಎಷ್ಟು ಮೈ ಉರಿತಾದೆ ಗೊತ್ತಾ ನನಗೆ.
ನೋಡ್ ಮರೆಯ, ನಂಗೆ ಅದೆಲ್ಲ ಗೊತ್ತಿಲ್ಲ. ಅವನು ಇಲ್ಲೇ ಇರಬೇಕು, ಅವಳು ಇಲ್ಲೇ ಇರಬೇಕು, ಆ ಥರ ನಾವೇನಾದ್ರು ಮಾಡಬೇಕು. ಇಲ್ಲ ಅಂದ್ರೆ ಮಾತ್ರ ಹಾಂ ನಾವು ಅವಳು ಓದಿಸಿ ಬುಡಗಂಟ ಇನ್ನೂ ನಾಲ್ಕು ವರ್ಷ ಆಯ್ತದೆ. ಅವಳು ತಂಗಿ ಓದಿಸಿ ಕೆಲಸ ಕೊಡ್ಸೋ ಗಂಟೆ ಇವಳು ಮುದ್ಕಿ ಆಯ್ತಾಳಲ್ಲ. ಹಾಂ, ಮಕ್ಳು ಮರಿ ಇರೋದು ಬೇಡವಾ? ನಮ್ಮ ಮನೆ ಬೆಳಗೋದು ಬೇಡವಾ ಹೇಳು? ಹಾಂ, ಇವಳು ನಾವು ಎಷ್ಟು ದಿವ್ಸ ಗಂಟೆ ಈಗಿದ್ರೆ ನಂಗೆ ಗಳಿಗಿಲ್ಲ. ನನ್ನ ಮಗನ ಹೋಟೆಲ್ ನಾವು ಒಂದು ಮಗಿ ನೋಡ್ಬೇಕು ಅಂತ ನಮ್ಗೆ ಸರಿಕಿಲ್ವಾ? ಇವಳು ಹೋಸ್ಕೊಂಡ್ ಪಾಸ್ಕೊಂಡು ಅವಳು ಅಲ್ಲಿ ಬಿಟ್ರೆ ಸೋಕಿ ಮಾಡ್ಕೊಂಡು ತಿರ್ಕೊಂಡು ಹಾಂ ನಾವು ಇಲ್ಲಿ ಅವಳು ಬತ್ತಾಳೆ ಅನ್ಕೊಂಡು ಕಾಯ್ಕ ಕುತ್ಕೊಳಕತ್ತದ. ಈ ನನ್ನ ಮಗನಿಗೆ ಯಾವಾಗ ಬುದ್ಧಿ ಬರೋದು, ಇವನಿಗೆ ಹೆಂಗೆ ಮಾಡೋದು ಅಂತ ಅದನ್ನೇ ತಲೆ ಕೆಡ್ಸ್ಕೊಂಡು ಕುಂತೀನಿ ನಾನು. ಯಾವ ಥರ ಮಾಡೋದು ಇವನಿಗೆ ಅಂತ ನಾನು ಅದನ್ನೇ ಯತ್ನೆ ಮಾಡ್ತಾ ಕುಂತೀನಿ ಕಣ್ಮರಿ ನಾನು. ಅವಳು ಬಂದಾಗ ಬಾ ಅಂತ ಅನ್ಕೊ ಕುತ್ಕೊಳಕ್ಕಾಗದ ನಾವು?
ಓ ಕಾಣೆ ಕಣವ, ಏನು ಮಾಡಬೇಕು ಏನೋ ನನಗೆ ನಿಜಕ್ಕೂ ತಲೆನೇ ಓಡಕ್ಕಿಲ್ಲ ಕಲೆ ನನಗೆ. ಇವನು ಬಡ್ಡೆದ ಇವನು ಸರಿಲ್ಲ, ಇವನು ಬುದ್ಧಿ ಕಲ್ತಿರೋದು ಒಂಚೂರು ಹಿಡಿಯಕ್ಕಿಲ್ಲ. ತಟ್ಟಿಗೂ ಒಳ್ಳೆ ಬುದ್ಧಿ ಕಲ್ತಿಲ್ಲ ಕಂದ್ಬಿಡು ಇವನು, ದರ್ದ್ರ ಬಡ್ಡೆದ ಇವನು. ಯಾವ ಥರ ಆಡೋನು ಇವನು, ಯಾವ ಥರ ಆಡನ್ಲೆ ಇವನು. ಇವನು ಹೇಗಿತೆಗೆ ನಾಚ್ಕಾಯ್ಕು ಇವನಿಗೆ. ಅಲ್ಲ ಹೋಗಿ ಅವಳು ಹೇಳ್ದಂಗೆ ಕೇಳ್ಕೊಂಡು ಕೂತಾನಲ್ಲ, ಎಣ್ಣೆಂಗ್ಸ್ ಹೇಳ್ದಂಗೆ ನಾಚ್ಕಾಯ್ಕು ಹೇಳಿ ಇವನಿಗೆ. ಏನಾರು ಮಾಡ್ಕೊಳ್ಳಿ ಹೋಗು, ಎಂತ ಕಾಲ ಯಾವಾಗಿದ್ರು ನಮ್ಮ ಕಾಲು ಕಟ್ಟಕ್ಕೆ ಬರಬೇಕು, ಸುಮ್ಮನಿರು ನೀನು.
ಇಲ್ಲ ಇಲ್ಲ, ನಾನು ಇದನ್ನ ಸುಮ್ಮನೆ ಬಿಟ್ಟನ, ಅವಳಿಗೆ ಬುದ್ಧಿ ಕಲಿಸ್ತಾನೆ ಬಿಟ್ಬಿಟ್ರೆ ನಾನು ನಮ್ಮ ಅಪ್ಪನ ಕೊಟ್ಟು ಮಗಳೇ ಅಲ್ಲ ನಾನು ಹೆಂಗೆ ಕಲಿಸ್ತೀನಿ ನೋಡ್ತೇನೆ ನಾನು. ಅಲ್ಲ, ಇವರು ನಿಂಗಮ್ಮನ ಮನೆಯವರು ಯಾವ ಥರ ಊರವ್ರಿಗೆಲ್ಲ ಹೇಳ್ತಾಳೆ, ಅದೇ ಅವ್ರ ಮನೆಗೆ ಈ ಕೆಲಸ ಮಾಡಿದ್ರೆ ಅವಳು ಸುಮ್ಮನೆ ಬಿಡಲ್ಲ ನಿಂಗಮ್ಮ. ಊರಾಗ ಬಾಯ್ ಬಿಟ್ಕೊ ಬತ್ತಿತ್ತಿಲ್ವಾ, ಬಾಯ್ ಬಿಟ್ಕೊ ಬತ್ತಿತ್ತಿಲ್ವ ಮನೆ ಅವಳು? ಅವ್ರಿಗೊಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯಪ್ಪ. ಹಂಗ ನಮ್ಮ ಮನೆ ಸೊಸೆ ನಮ್ಮ ಮನೆ ಇರ್ದಾನೆ, ಅವಳು ಬತ್ತಾಳ ಕೊತ್ತು ವರ್ಷ ಬಿಟ್ಕೊಂಡು ಅವಳು ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತ್ಕೊಂಡು ಅಲ್ಲೇ ಯಾರನ್ನ ನೋಡ್ಕೊ ಬಂದ್ರೆ ಮನೆಯೊಳಗೆ ಸೇರ್ಸ್ಕೊಳಕ್ಕದ ಸೊಸೆ ಅಂದ್ಬಿಟ್ಟು ನನ್ನ ಮನೆಯೊಳಗೆ ಹೆಂಗೆ ಸೇರ್ಸ್ಕೊಳಕ್ಕದ ಹೇಳು? ಅವಳನ್ನ ಚಂಗ್ಲಾಡ್ಕೊ ಬಂದವಳನ್ನ ಮನೆಯೊಳಗೆ ಸೇರ್ಸ್ಕೊಂಡು ಕೂತ್ಕೊಂಡಿಯಾ? ಬಂದರೆ ಈಗ ಬರಲಿ, ಬರ್ದೋದ್ರೆ ಅವಳು ಸವಾಸ ಬೇಡ. ಆಳ ಆಳ್ಗರಿ ಈ ಮುಂಡೆ ಮಗ ಒಬ್ಬ ಸರಿಯಾಗಿದ್ದಾರೆ ನನ್ನ ಮಗ. ಅವಳನ್ನ ಮನೆಗೆ ಸೇರಿಸ್ದಾಗೆ ಅವಳು ಮುನ್ ಅವಳಿಗಿಂತ ಹೆಚ್ಚಾಗಿ ತಂದೆ ಮದುವೆ ಮಾಡ್ಬೋದಾಗಿತ್ತು. ಏನು ಮಾಡಿ ಈ ನನ್ನ ಮಗನೇ ಸರಿಲ್ವಲ್ಲ, ಈ ನನ್ನ ಮಗನೇ ಏನು ಸೀಮ್ಗಿಲ್ ಚೆಲುವೆ ಕಟ್ಕೊಂಡಿನಿ ನಂಗೆ ಆಡ್ತಾನಲ್ಲ. ಇವ್ನು ಸರಿಗಿದ್ರೆ ಎಲ್ಲ ಸರಿಗಿರೋದು, ಈ ನನ್ನ ಮಗ ಸರಿ ಇಲ್ದತ್ತ ಹಿಂಗೆಲ್ಲ ಆಗಿರೋದು.
ಇವನು ಸರಿಯಾಗಿರೋ ಯಾಕೆ ಹಿಂಗೆ ಆಗಬೇಕಾಗಿತ್ತು ಬಿಡು. ಅಯ್ಯೋ ಬಿಡ್ಲೆ ಬಿಡ್ಲೆ, ಸರಿ ಇಲ್ಲ ಕತೆ ಇವನು.
ಆ, ಬಿಡು ಸುಮ್ಮನೆ ನೀನು ಯೋಚನೆ ಮಾಡಕ್ಕೆ ಹೋಗ್ಬೇಡ, ಸುಮ್ಮನಿರು.
ನನ್ನ ಕಣ್ಣೀರು ಸಾಪ ತಟ್ಟಕ್ಕಿಲ್ವ ಬರೆಯ? ನನ್ನ ಕಣ್ಣೀರು ಸಾಪ ತಟ್ಟಕ್ಕಿಲ್ವ ಹೇಳಿ ನೀವೇ? ಹಾಂ, ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ನನ್ನ ಮಗ ಇರೋ ಮಗ ಅಂತ ನಾನು ಅಷ್ಟು ಆಸೆನ ಸಾಕುದ್ನಲ್ಲ, ಇವತ್ತು ನಂಗೆ ನನ್ನ ಮಗನ ನನಗೆ ದೂರ ಮಾಡಿದ್ಲಲ್ಲ ಇವಳು. ಹಾಂ, ನನ್ನ ಮಗ ನನ್ನ ಹಾಕಿದ ಗೆರೆ ದಾಡ್ತಿತ್ತಿಲ್ಲ ಅಂತವನು ಇವತ್ತಿನ ತಿರಿಕ ಮಾತಾಡಂಗೆ ಮಾಡೋಳಲ್ಲ ಓಪರ್ ಮುಂಡೆ ಅವಳು, ಮಲಾಲ್ ಮುಂಡೆ. ಅವಳು ಉದ್ದಾರದಳ, ಅವಳು ಓದ್ತಾವೆ, ಅವಳು ಆಕ್ಸಿಡೆಂಟ್ ಆಗ್ತಾಯ. ಅವಳು ಓದೋಳ ಇನ್ನ ಯಾ ಮನೆಗೆ ಹೆಣ ತಕ ಬಂದ್ಸುಡ ಆ ಮುಂಡೆ, ಅದರದ್ರ ಮುಂಡೆ ಅವಳು. ಅವಳು ಉದ್ದಾರ ಅದಳ ಅವಳು. ನನ್ನ ಮಗನಿಂದ ನನ್ನ ಕಿತ್ಕೊಂಡವಳೆ. ಇಳಿಸ್ತೀರಿ ಸರಿಯಾಗಿ ಮರುವಾದಿ ಅವಳಿಗೆ. ಇನ್ನೊಂದ್ಸತಿ ನನ್ನ ಮಗ ತೋರ್ಬಾರ್ದು, ಹಂಗೆ ಇಳಿಸ್ತೀರಿ ಮುಂಡೆಗೆ ಅವಳನ್ನ. ನಾನು ಸುಮ್ಮನೆ ಬಿಟ್ಟ ನನ್ನ ಮಗನ ನೀನು ದೂರ ಮಾಡ್ದಲ್ಲ ಗುರ್ಸಟ್ಟಿ ನೀನು, ಎತ್ತು ತಾಯಿಯಿಂದ ಮಗಿನ ದೂರ ಮಾಡ್ದಂಗೆ ಮಾಡ್ದಲ್ಲ ನೀನು ಅಂತ ಇಳಿಸ್ತೀನಿ ಸರಿಯಾಗಿ ಮರುವಾದಿಯ.
ಓ ಏನು ಇಳ್ಸಕ್ಕೋದಿ ನೀನು, ಸುಮ್ಮನಿರು ನೀನು. ಯಾವ ಬೊಯ್ಯೋದು ಬೇಡ, ಆಡೋದು ಬೇಡ. ನಮ್ಮ ಹೊಟ್ಟೆಲಿ ಹುಟ್ಟು ಬಡ್ಡೆವು ಸರಿ ಇಲ್ಲ ಅಂದಮೇಲೆ ಏನು ಮಾಡೋಕ್ಕಾಗಿಲ್ಲ, ಸುಮ್ಮನಿರು. ಬಡ್ಡೆ ತಾವು ಸರಿ ಇಲ್ಲ ಅಂದಮೇಲೆ ಯಾಕೆ ತಲೆ ಕೆಡ್ಸ್ಕೋಬೇಕು? ಯಾಕೆ ಮಾತಾಡಿ ಅದೇ ನೀನು? ಯಾಕೆ ಬೇಕು ನಮಗೆಲ್ಲವ ಅವೆಲ್ಲ? ಯಾಕೆ ಬೇಕು ಹೇಳು ಸುಮ್ಮನಿರೀಗ. ಅದು ಏನು ಮಾಡೋಣ ಮಾಡಲಿ, ಸುಮ್ಕಿರು, ಏನು ಮಾಡೋನು?
ಅಯ್ಯೋ ಕಾಣೆ ಕಣಪ್ಪ ಕಾಣೆ, ನೆಮ್ಮದಿ ಏನೋ ತರ್ನಿಲ್ಲ. ಇವತ್ತು ಸರಿಯಾದದೇನೋ ನಾಳೆಗೆ ಸರಿಯಾದದೇನೋ ಅಂತ. ಆಗ ನೋಡಿದ್ರೆ ಆಗ ಓದಕ್ಕೆ ಹೋಲ ಅಂದರೆ ಕೂಟ್ರೆ ಬೇಕು, ಎರಡು ಲಕ್ಷ ಕೂಟ್ರೆ ಬೇಕು ಅಂತ ತಕೊಡು ತಕೊಡು ಅಂತ ಆಟ ಮಾಡಿ ತೆಗೆದುಕೊಟ್ಟೆ. ಇವತ್ತು ಯಾವ ಮುಂಡೆ ಯಾವಳಿಗೋಸ್ಕರ ನಮ್ಮನ್ನ ಇಷ್ಟ ಮಾಡ್ಕೊಳಕ್ಕೂ ರೆಡಿ ಆಗವನಲ್ಲ ಇವನು. ಆ ಬತ್ತೀನಿ ಹೋಯ್ತೀನಿ ಇಲ್ಲ ಕೊಸಾರ್ನಿ ಎತ್ನೋದ್ನಲ್ಲ, ನಮ್ಗೆ ಎಷ್ಟು ಮನ್ಸು ಬೈಯಕ್ಕಿಲ್ಲ. ನಮ್ಮ ಸಾಪ ತಟ್ಟಕ್ಕಿಲ್ವ ಅವಳಿಗೆ? ಸಾಪ ತಟ್ಟಕ್ಕಿಲ್ವ ಹೇಳಿ? ನಮ್ಮ ಸಾಪ ನಮ್ನ ಎಷ್ಟು ಅಯ್ಯೋ ಅಪ್ಪ ಅನ್ಸರು ಅವ್ರಿಗೆ ಅನ್ಭವಿಸಕ್ಕಿಲ್ವಾ? ಅನ್ಭವಿಸಕ್ಕಿಲ್ವಾ ಹೇಳಿ?
ಬಿಡು ಬಿಡು, ಸುಮ್ಮನೆ ಅದು ಇದು ತಲೆ ಕಟ್ಟಿಸ್ಕೊಂಡು ಯತ್ನೆ ಮಾಡ್ಬೇಡ ನೀನು, ಸುಮ್ಮನಿರ್ಲೇ. ಆಯಿತು ನೀನು, ಆಯಿತು ಸುಮ್ಕಿರು. ಆ, ಏನೋ ಅವನು ಭಾಳ ಮಿತ್ಮಿರೋಗವೆ, ಬೆಳೆ ಗಂಟೆ ಅಷ್ಟೇ ನಮ್ಮ ಮಕ್ಕಳು ಅಂತ ಸಾಕಬೇಕು ಅಷ್ಟು ಬಿಟ್ರೆ ಬೆಳೆದ್ಮೇಲೆ ನಮ್ಮನ್ನೇ ನೋಡ್ಕೊತಾರೆ ಅಂತ ಏನು ಕಂಡಿದಾವ? ಬಿಡು ಬಿಡು, ಎಷ್ಟು ಮಾಡಿದ್ರು ಅಷ್ಟೇ ಕತೆ, ಬಿಡೋಕೆ ಏನು ಪ್ರಯೋಜನಕ್ಕಿಲ್ಲ. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಸುಮ್ಮನಿರು.
ಆ ಮುಂಡೆಯ ಆ ಮುಂಡೆಗೆ ಅವಳು ಬರಬಾರ್ದು ಬರ್ತದೆ. ನನ್ನ ಎಷ್ಟು ಅಯ್ಯೋ ಅನ್ಸ್ತಿದ್ದಾಳೋ, ಎಷ್ಟು ನನ್ನ ಮಗನ ನನ್ನ ದೂರ ಮಾಡ್ತಾ ಇದ್ದಾಳೋ ಅಷ್ಟೇ ಅನುಭವಿಸ್ತಾಳೆ ಅವಳು. ನೋಡ್ಕೊ ನಿನಗೆ ಹೆಂಗೆ ಆಯ್ತದೆ ಅವಳಿಗೆ ಅಂತ.
ಆಯಿತು ಸುಮ್ಕಿರು ಸುಮ್ಕಿರು, ಆಯಿತು ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ನೀನು ಏನು ಯತ್ನೆ ಮಾಡಿ ಏನು ಪ್ರಯತ್ನ ಪತ್ತು, ಯಾವುದು ಪ್ರಯತ್ನ ಪತ್ತದು ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹೇಳು? ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರ್ಲೆ ನೀನು. ಹೋಗೋದು ಏನು ನೋಡೋಗು, ಎದ್ದಿ ಹೊಲ್ತಾ ಕೂತ್ಕೊಳ್ಳುವೆ ನೀನು, ಒಳಗೆ ಮಾಡಕ್ಕೆ ಕೆಲಸ ಇಲ್ದೊಳಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.